ಎಚ್ ಶಿವಕುಮಾರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು, ಕರ್ನಾಟಕ ಮಾನವ ಹಕ್ಕುಗಳ ಪ್ರಚಾರ ಸಂಸ್ಥೆ. ಈ ಒಂದು ನಿರಂತರ ಅನ್ನದಾಸೋಹದ 2037ನೇ ದಿನದ ಅಂಗವಾಗಿ ಮನ್ವಿತ್ರವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಲು ಬಂದಿದ್ದೇನೆ. ಮಲ್ಲೇಶ್ರವರು ಈ ಒಂದು ನಿರಂತರ ಅನ್ನದಾಸೋಹ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಸಂಪೂರ್ಣವಾದಂಥ ಅವರಿಗೆ ಬೆಂಬಲ ನಮ್ಮ ಕಡೆಯಿಂದ ಇದೆ. ಹಾಗೂ ಈ ನಿರಂತರ ಅನ್ನದಾಸೋಹ ಕಾರ್ಯಕ್ರಮ ಹೀಗೆ ನಡ್ಕೊಂಡೋಗಲಿ ಅಂತೇಳಿ ಆ ದೇವರಲ್ಲಿ ನಾನು ಬೇಡ್ಕೊಳ್ತೇನೆ. ಇಲ್ಲೇ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮ ಉದ್ದೇಶ ಏನಂದರೆ, ಇಲ್ಲಿ ಬಡ ಕುಟುಂಬಗಳು ಸುಮಾರಿವೆ. ಅವ್ರಿಗೆ ಬಡ ಕುಟುಂಬಗಳಿಗೆ ದಿನನಿತ್ಯದ ಅನ್ನಕ್ಕೂ ಒಂದು ದಿನದ ಕೂಲಿ ಸಹ ಇಲ್ಲ. ಅದಕ್ಕೋಸ್ಕರ ನಾವು ನನ್ನ ಬರ್ತಡೇ ಸಹ ಇಲ್ಲೇ ಮಾಡಿದ್ದೆ. ನನ್ನ ಸ್ನೇಹಿತರು ಯಾರೇ ಹೇಳಿದ್ರು ಸಹ ನಾನು ಬಂದು ಇಲ್ಲಿ ಅವ್ರ ಜೊತೆ ಬೆರೆತು ಅವ್ರಿಗೆ ಒಂದು ತಿಂಡಿ ವ್ಯವಸ್ಥೆ ಮಾಡಿ ನಂಗೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ. ಅವ್ರ ಜೊತೆ ಬೆರೆತಾಗ ನಂಗೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ, ಖುಷಿಯಾಗುತ್ತೆ, ಈ ದಿನ ಪೂರ್ತಿ ಉಲ್ಲಾಸವಾಗಿರ್ತೀರಿ ಅಂತ ಹೇಳಿ. ಆಮೇಲೆ ಈ ಭಾಗದಂತ ಇರೋಂಥ ಬಡ ನಿರ್ಗತಿಕರಿಗೆ ನಾವು ಮಲ್ಲೇಶ್ವರ ಯಾವುದೇ ರೀತಿ ಸಹಾಯ ಕೇಳಿದ್ರು ಮಾಡ್ತೀರಿ ಅಂತ ಹೇಳಿ ನಾನೊಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯಗಳು. ಇಂದು 2037ನೇ ದಿನದ ನಿರಂತರ ಅನ್ನದಾಸೋಹದ ವಿಶೇಷ ಕಾರ್ಯಕ್ರಮ. ಇಂದು ಪುಟಾಣಿ ಮನ್ವಿತ್ ಇವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ಅಂಗವಾಗಿ ಅವರ ತಂದೆ ತಾಯಿಗಳಾದ ಶ್ರೀಯುತ ಮಧುಕುಮಾರ್ರವರು ಹಾಗೂ ಶ್ರೀಮತಿ ಛಾಯಾದೇವಿರವರು ಈ ಒಂದು ಅನ್ನದಾಸೋಹಕ್ಕೆ ಸಹಾಯ ನೀಡುತ್ತಾರೆ. ಇದಕ್ಕೆ ಪೂರಕವಾಗಿ ಅವ್ರನ್ನ ಇಲ್ಲಿ ಕರೆತಂದು ನಮ್ಮ ಒಂದು ಅನ್ನದಾಸೋಹದಲ್ಲಿ ಹುಟ್ಟುಹಬ್ಬ ಮಾಡಿ ನಮ್ಮ ಏನು ಹಸಿದ ಹೊಟ್ಟೆಗಳಿಗೆ ಅನ್ನ ಕೊಟ್ಟು ಇವತ್ತು ಸಂಪೂರ್ಣವಾಗಿ ದೀಪಾವಳಿ ಹಬ್ಬನ ಇಲ್ಲೇ ಆಚರಣೆ ಮಾಡ್ಕೊತಾ ಇರ್ತಕ್ಕಂಥ ಶ್ರೀಯುತ ಶಿವಕುಮಾರ್ರವರು, ಜಿಲ್ಲಾಧ್ಯಕ್ಷರು, ಕರ್ನಾಟಕ ಪ್ರಚಾರ ಹಕ್ಕುಗಳ ಸಮಿತಿ, ಇವರಿಗೆ ನಮ್ಮ ಅನ್ನದಾಸೋಹ ಸಮಿತಿ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಶಿವಕುಮಾರ್ ಅವರು ನಮಗೆ ನಿರಂತರವಾಗಿ ಈ ಒಂದು ಸಂಪರ್ಕದಲ್ಲಿರ್ತಾರೆ. ಅವರ ಯಾವುದೇ ಹುಟ್ಟುಹಬ್ಬಗಳು, ಯಾವುದೇ ವಿಶೇಷ ಕಾರ್ಯಕ್ರಮಗಳು, ಅವರ ಸ್ನೇಹಿತ ಬಳಗದ ಯಾವುದೇ ಕಾರ್ಯಕ್ರಮಗಳಿದ್ದರೂ ನಮ್ಮ ಅನ್ನದಾಸೋಹ ಸಮಿತಿಯೊಂದಿಗೆ ಒಟ್ಟಿಗೆ ಆಚರಿಸಿ ಇಲ್ಲಿನ ಹಸಿದವರಿಗೆ ಅನ್ನ ನೀಡುವಂಥ ಮೂಲಕ ವಿಶೇಷವಾಗಿ ಆಚರಣೆ ಮಾಡ್ಕೊತಾರೆ. ಅವರಿಗೆ ನಮ್ಮ ಅನ್ನದಾಸೋಹ ಸಮಿತಿಯ ಪರವಾಗಿ ವಿಶೇಷವಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳು ಹಾಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಸ್ನೇಹಿತರೆ, ಎಲ್ಲ ವಿಶೇಷ ದಿನಗಳನ್ನು ನಮ್ಮೊಟ್ಟಿಗೆ ಆಚರಿಸಿ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.